ಮೇಲ್ಗಡೆ ಟೈಲ್ಸ್ ಹಾಕ್ಸಿದ್ಮೇಲೆ ಈ ಥರ ಪ್ರಾಬ್ಲಮ್ ಆಗಿರೋದು. ಅಲ್ಲಿ ಕಾಲಿಂಗ್ ಬೆಲ್ ಇತ್ತು, ಎಲ್ಲ ಸುಟ್ಟೋಗಿ ವೈರಿಂಗ್ ಎಲ್ಲ ಹೋಗಿದೆ. ಇದೆಲ್ಲ ನೀರೆಲ್ಲ ಹಿಂಗೆ ಸುರಿದು ಇದು ಮೇನ್ ಗೋಡೆ ತಾರಿಸಿ ಇಷ್ಟು ಗೋಡೆ ಎಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ.
ನಮಸ್ತೆ ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ ಇದು ಇವತ್ತಿನ ಕೆಲಸ. ತಾರಸಿ ಮೇಲೆ ಟೈಲ್ಸ್ ಹಾಕಿದ್ದಾರೆ. ಟೈಲ್ಸಿಂದ ನೀರು ಲೀಕ್ ಆಗಿ ತಾರಸಿಗೆ ನೀರು ಹೋಗ್ತಾ ಇದೆ ಅಂತ ಹೇಳಿದರು. ಅದೇ ರೀತಿ ನಾವು ಬಂದು ಇವತ್ತು ಟೈಲ್ಸ್ ಎಲ್ಲ ಪೂರ್ತಿ ತೆಗೆದಾಕಿ ಮತ್ತೆ ಶಿಪ್ಪಿಂಗ್ ಮಾಡಿ ಇದ್ರ ಮೇಲೆ ಫ್ಲೋರಿಂಗ್ ಮಾಡಬೇಕು, ತಾರಸಿಗೆ ನೀರು ಹೋಗದೇ ರೀತಿ. ನೋಡಿ, ಎಲ್ಲ ಪೂರ್ತಿ ಒಡೆದಾಕಿ ಎತ್ತಾಕಿ ಎಲ್ಲ ಚಿಪ್ಪಿಂಗ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಇದ್ರ ಮೇಲೆ ಮತ್ತೆ ಕಾಂಕ್ರೀಟ್ ಮಾಡೋಕ್ಕೆ. ನೋಡಿ, ಪೂರ್ತಿ ಟೈಲ್ಸ್ ಹಾಕಿದ್ದಾರೆ ಎಲ್ಲ ಪೂರ್ತಿ ತಾರಸಿ ಮೇಲೆ ಬಿಲ್ಡಿಂಗ್ ಏನಿದೆ ಪೂರ್ತಿ ಟೈಲ್ಸ್ ಹಾಕಿದ್ದಾರೆ. ಇದೇನು ನೋಡ್ತಾ ಇದ್ದೀರಾ, ಈ ಭಾಗದಲ್ಲಿ ನೀರು ಲೀಕೇಜ್ ಆಗ್ತಾ ಇದ್ದಾರೆ ಅದು. ಅದಕ್ಕೆ ಈ ಭಾಗ ಟೈಲ್ಸ್ ತೆಗೆದಾಕ್ಬಿಟ್ಟು ಮತ್ತೆ ನೀಟಾಗಿ ಫ್ಲೋರಿಂಗ್ ಮಾಡಿ ನೈಸ್ ಗಾರೆ ಮಾಡಬೇಕಂತೆ. ಮಾಡೋಣ. ನೋಡಿ, ಸಿಮೆಂಟ್ ಹೇಗೆ ಎತ್ಕೊ ಬರ್ತಾ ಇದ್ದಾರೆ ಇವಮ್ಮ. ಅವ್ರ ಕೆಲೆ ತರ್ಸೋದಲ್ವಮ್ಮ ಸಿಮೆಂಟು, ನೀನೇ ಕುತ್ಕೊ ಬರಕ್ಕೆ ಹೋದೆ. ನೋಡಿ, ನಮ್ಮ ಕೆಲಸದವ್ರು ಹೇಗೆ ಎತ್ಕೊ ಹೋಯ್ತಾ ಇದ್ದಾರೆ ಸಿಮೆಂಟು. ನೋಡಿ, ಮನೆಯವರೆಲ್ಲ ಎಲ್ಲ ಇದ್ದಾರೆ, ಕೆಲಸ ಮಾಡಿಸ್ತಾ ಇದ್ದಾರೆ ನಿಂತ್ಕೊಂಡು. ಮೂರು ಮೂಟೆ ಹಾಕೋಣ.
ಏನಕ್ಲಾ ಚೆನ್ನಾಗಿದೆ ಬಿಡು, ಏನಿಲ್ಲ ಕಣ ಅಂತ.
ಮಣ್ಣು ಕಲ ಮಣ್ಣು ಮಣ್ಣು ಹಾಕ್ಬೇಡ ಬಿಟ್ಟು ತಂದು ಹಾಕತ್ತದೆ.
ಮರಳು ಮರಳು ಕಣ ಅದು, ಏನಿಲ್ಲ ಬಿಡು, ಚೆನ್ನಾಗಿದೆ ಕಣ. ಮರಳು ಕಣ ಮರಳಿ ಮರಳು ಚೆನ್ನಾಗಿರೋದೆ, ಅದೇನೋ ಆಗಿಲ್ಲ ಕಣ ಬಿಡು. ಅದು ಯಾವ ಇದೆ ಅದಕ್ಕೆ ಹಂಗ.
ಇವನು ಯಾ ಏನೋ ಇವನು ಯಾ ಧ್ಯಾನ ಸತ್ತು ಕುಟ್ಬಿಟ್ಟಿದ್ದಾನೋ ಅಂತಾರವ ನನಗೆ ಗೊತ್ತ.
ನೀನು ಹೇಳ್ಬೇಕದು. ಗುದ್ಲಿ ಮೂರು ಬೇಕಾ ಇನ್ನೊಂದು ತಂದ್ಕೊಡೋಣ.
ಸಾಕು ಸಾಕು ಎರಡೇ. ಹಂಗೆ ದೊಡ್ಡ ಬಕೆಟ್ ತಗೋಬರಮ್ಮ.
ನೀನು ಫೋನು ಮಣ್ಣು ಫೋನು ತೆಗಿಯೋರೆ.
ಬಾಕ್ಸ್ ಓಪನ್ ಮಾಡೋಕ್ಕೆ
ಇದು ಒಳಗೆ ಹಾಕ್ಬಿಟ್ಟು ಗಮಕಕ್ಕೆ ಬರ್ತದೆ.
ಒಂದು ರಾಡ್ ತಗೊಂಡು ಹೊಡೆದ್ರೆ ಬರ್ತದೆ. ಎತ್ತಕ್ಕೆ ಎತ್ತಕ್ಕೆ ಹಂಗೆ ಸುತ್ತ.
ಮತ್ತ
ಹ್ಞೂ ಅಕ್ಕ, ಜಗ್ಗಲ್ಲಿ ನೀರು ತೋಡ್ಕೊ ಹೇಳ್ತೀನಿ ಫಸ್ಟು. ಹಾಂ ಹಾಂ ಹಾಕು ಆಯಿಲ್, ಅದರೊಳಗೆ ಮಿಕ್ಸ್ ಮಾಡು ಲಿಕ್ವಿಡ್ ಆಯಿಲ್.
ಬುಳ್ಳ ಬಿಡ ನಿಮಿಷ
ಹಾಕು ಹಾಕು, ಇನ್ನೂ ಹಾಕು.
ಹಾಕಂದ್ರ.
ಹಾಂ, ಮಿಕ್ಸ್ ಮಾಡಕ್ಕ ಸಾಕು.
ನನ್ನ ಮನು ಒಂದ್ ಲೀಟರ್ ಸಾಕು ಅಂದ.
ಕರ್ನಿಲ್ ಮಿಕ್ಸ್ ಮಾಡಕ್ಕ. ನೀರು ಹಾಕ್ಬೇಡ ಕರ್ನಿ ಅಲ್ಲೇ. ತಿಳಿ ಕದ್ರದಂಗೆ ಕದ್ರು.
ಏ ಇಲ್ಲ, ಹಿಂಗೆ ಹಿಂಗೆ ಎತ್ತಕ್ಕಂತದಾಗ ಈಜಾಗ ಎತ್ಬೋದು ನೋಡಿಲೆ.
ಹ್ಞೂ ಡಬ್ಬದಲ್ಲಿ. ಹ್ಞೂ ಸುತ್ತ ವಿಕವ.
ನಾ ಅಣ್ಣನ ಪಿಚ್ ಬಿಚ್ಕ ಬಾನು ಓಲೆ.
ಸೈಕಲ್ ಬಿಚ್ಚಕ್ ತಗೊಂಡಿದ್ದಲ್ಲ, ಡಬ್ಬ ಎತ್ಕೊ ಓಡ್ಬಿಡು, ಓಡ್ ಬೇಗ. ಏಯ್, ಈಗ ತಾನೇ ಕ್ಲಿನಿಕ್ ಮಾಡ್ತಾನೆ ಆಲಯ.
ಹಾಂ, ಹಂಗೆ ಸುತ್ತ ಹಾಕು.
ಬಿಚ್ಕ ಬರ್ಲ ಒಂದೇ ಸಲ ಐದ ಅದೇ ಸಾಕೆ.
ಕಟಿಂಗ್ ಇಲ್ಲ, ಒಂದ್ ನಿಮಿಷ ಮತ್ತೆ ಹಂಗೆ ಬಿಚ್ಬೇಕಲ್ಲ.
ಏನ್ ಏನ್ ಬಿಚ್ಕೆ?
ಅದ ನಲ್ಲಿ ಮುಂದ್ಗಡೆ ಬಿಚ್ಚಿದ ಆಯ್ತಕನ.
ಏನಕ್ಕೆ ಬಿಚ್ಕ? ಹಾ, ಅದೇ ಎತ್ಕೊ ಬರಲ್ಲ. ಅದು ಪೈಪ್ ಐತಾ?
ನಲ್ಲಿ ಪಾಸ್ ಬರ್ಬೇಕಲ್ಲ, ಇದು ಬಿಚ್ಚಿದ್ರೆ
ಅಲ್ಲಿ ಮಟ್ಕೊಳ್ ಬೀಸ್ತದ ಎತ್ಕೋಬೇಕು ಮಗ. ಅಲ್ಲಿ ಮಟ್ಕೊಳ್ ಬೀಸ್ತದ ಎತ್ಕೊಂಬ.
ಕಲ್ಸ್ಕೊಳ್ಳಿ ಓಲ, ಟೈಮ್ ಆಯ್ತದ. ನೀನ್ ಬಿಚ್ಚಿರೋ
ಚಿನ್ನು, ಏನು ಕೆಲಸ ಇದು?
ಅದು ಕಟಿಂಗ್ ಬಿಚ್ಕೊಂಡು ಎಲ್ಲ ನೀನೆಲ್ಲ
ಬಿಡ್ತೆ ಕೊಡಿ.
ಹ್ಞೂ ಟೈಲ್ಸ್ ಹೊಡೆದಿರೋ ಗ್ಯಾಪ್ಗೆ ಈ ಥರ ತಿಳಿ ಹಾಕ್ತಾ ಇದ್ದೀವಿ. ಏನಕ್ಕೆ ಅಂದರೆ ಕ್ರಾಕ್ ಬರದೇ ಇರಲಿ ಅಂತ. ಹಾಂ, ಸುತ್ತ ಬಾ ಆ ಥರ ಹಾಕ ತಿಳಿ ಹಾಕೊಂಡು.
ಬಿಡು ಬಿಡು.
ಎಲ್ಲ ಫಿನಿಶಿಂಗ್ ಆದಮೇಲೆ ಕ್ರಾಕ್ ಬರಬಾರ್ದು ಮುಂದೆ ಈ ರೀತಿ ಅಂತ.
ನೋಡಿ ಬತ್ತು ನೀರು.
ಎಳ್ಕೊಂಬ.
ಹಾ ಹಾ, ಬತ್ತು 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 ಬತ್ತು.
ಕೈ ನೋಡ್ಕೋ, ಕೈ ನೋಡ್ಕೋ.
ನೀಟಾಗಿ ಹಾಕೊಂಡು ಬಾ ತಿಳಿಯಾಕ.
ನೋಡಿ ಏನಾಯ್ತು?
ಹ್ಮ್
ಬರ್ತದ ಬಿಡು ನೀರು ಸಾಕಣ.
ಹಾ
ಏನೋ
ಹ್ಮ್
ಏನೋ ಏನಿಲ್ಲ ಹಂಗೆ.
ಏನ್ ಕೆಲಸ ಮಾಡ್ತಾ ಕೇಳು?
ವಾ.
ಜಾಸ್ತಿ ನೀರು ಹಾಕ ಬಿಡೋಣ, ಮೀಡಿಯಮ್ ಆಗಿರಲಿ, ಗಟ್ಟಿ ಗಟ್ಟಿಗೆ. ಹಾಂ, ಅತಿ ತೆಳ್ಳೇನೂ ಇರಬಾರ್ದು, ಅತಿ ಗಟ್ಟಿನೂ ಇರಬಾರ್ದು ಅಣ್ಣ.
ಕರೆಂಟ್ ಕೆಲಸ ಮೂಸೆ ಮಾಡಲ್ಲ, ನಲ್ಲಿ ಕೆಲಸ ಕಲ
ಆಯ್ತಕ್ಕ ಹಾಕಿ ಇನ್ನೊಂದು ಸ್ವಲ್ಪ ತಿಳಿ ಕಲ್ಸ್ಕೊ.
ಕರೆಂಟ್ ಮಾಡೋದಂತ
ಈ ಥರ ಗ್ಯಾಪ್ ಗ್ಯಾಪ್ ಇರೋದಕ್ಕೆಲ್ಲ ತಿಳಿ ಹಾಕ್ಬೇಕು.
ಮನು ಮಾಡ್ಬೇಡ ಕಣ, ಒಟ್ನಲ್ಲಿ ಮನು ಮಾಡ್ಬೇಡ.
ಹಂಗೆ ಒಂಚೂರು ಗ್ಯಾಪ್ ಇಲ್ದಂಗೆ ರಾಪಾಡು.
ಇತ್ತು ಹೊಡೆದಾಕ್ಬಿಡ್ತೀನಿ, ನೀಟಾಗಿ ತುಂಬು ಅಂತ ಹೇಳ್ತಾರೆ ನಿಂಗೆ. ಏಯ್ ಹುಡ್ಗೋ ಹುಡ್ಗೋ
ಗ್ಯಾಪ್ ಕಾಣ್ಬಾರ್ದಕ್ಕ ತಾರ್ಸಿದು.
ಇಲ್ಲಿ ಒಣಗಿ
ಹಂಗೆ ಆ ಥರ ನೀಟಾಗಿ ಬರಲ್ಲ, ಎಲ್ಲ ತಕ್ಕೋ ಮಾಡು.
ಎಲ್ಲ ದುಡ್ಡು ಸಿಮೆಂಟ್ ಬರ್ತವಣ.
ಇಡೀ ಯಾರ ಮಾತು ಕೇಳೋದು ನಾವು? ನಿನ್ನ ಇಷ್ಟ ಬಂದದ್ ಮಾತು ಕೇಳ.
ನೀನ್ ಯಾರ ಮಾತು ಕೇಳ್ತಾನೆ ಕೇಳಿದ್ಯಾ ಫಸ್ಟ್ ಅದನ್ನ ಹೇಳು.
ನಡಿಯಪ್ಪ.
ನೀನ್ ಹೇಳೋ ಮಾತು ಕೇಳಂಗಿದೆಯಲ್ಲ, ಈ ಸೊಸಿ ಯಾಕೆ ಹಿಂಗಿರ್ತಾ ಇಲ್ಲ
ಅಲ್ಲೊಂದು ಆ ಕಡೆಗೊಂದು ಒಳಿಕಕ್ಕ ಒಳಿಕ್ ಮುಡ್ಗು ಒಳಿಕ್ ಮುಡ್ಗು ಎತ್ಕೋ.
ನೋಡಿ.
ಟೈಟ್ ಮಾಡು ಅಂತ ಇನ್ನೂ ಹೇಳ್ತಾರದವ್ರು.
ಆಮೇಲೆ ಮಾಡ್ತೀನಿ
ಆಮೇಲೆ ಆಮೇಲೆ ಮಾಡ್ಕೊಳ್ಳೋದು.
ಸಪ್ರೇಟ್. ಈಗ ಒಂದು
ಈಗ ಕಟ್ಕೊತಾನೆ ಒಂದು ರೌಂಡು.
ಟೈಟಲ್ ಇದೆ
ಹ್ಮ್
ನೋಡಿದ್ರೆ, ಟೈಟಲ್ ಎಷ್ಟು ಒಂದು ಬರ್ತಾವ.
ಟೈಟಾಗಿ ಎಳೆದಿರ ಮರ ಇಬ್ರು.
ಹಾಂ ಬಿಡ್ರಿ ಅಮ್ಮ, ಎರಡು ಬಿಡ್ರಿ. ಹಾಂ, ಹಾಕೋಣ ಈಗ ಮಾಡೋಣ. ಅದೇ ಆ ನಡಿ ಕಳ್ಕೊಕ ಒಂದು ಅಡಿ
Running progress start to level ತಾರ್ಸಿ.
ಎಲ್ಲ ಕನೆಕ್ಟ್ ಲೈನ್ ಕೊಡ್ಬೇಕು, ತಿರ್ಗಾ ಬರೋಕೆ ಮಧ್ಯಾಹ್ನ ಮಾಡ್ಬೇಕು, ಮತ್ತೆ ಬೆಳಗ್ಗೆ ಗಂಟ.
ಹಾಕ ತಿನ್ನೆ ಹಾಕಕ್ಕ, ನಾನು ಮಟ್ಟ ಮಾಡ್ಕೊತೀನಿ ನಡೆಯಕ್ಕ.
ನೀನು ಅಲ್ಲಿ ಒಳಗೆ ತುಂಬಪ್ಪ.
ಆ ಕಡೆ ಹೋಗು.
ಏನಿಲ್ಲ, ಕರಿ ಅದ್ಮ ಕಂಡಂಗೆ ಕಾಣ್ತೇವ, ಈ ಕಲರ್ ಬತ್ತು.
ನೀವೇನು ಹಾಕಿದ್ದೀರಾ?
ಇನ್ನು ಕಾಣಿಸ್ಬಿಡ್ತೀವಿ ಒಂದ್ಸತಿ ಫೇಸ್ಬುಕ್ಕಲ್ಲಿ ಇರು.
ಒಳ್ಳೆ ಬುದ್ಧಿ.
ಮಡ್ಕೊಳ್ ಕೊಡು.
ಮಾಡ್ಕೊ ಕೊಡೋರಮ್ಮ.
ನೀ ಮಡ್ಕೊಲ್ಲ ಕದ್ಮ.
ಹ್ಞೂ
ಇಲ್ಲಾರೆ ಅತ್ತಿನ ಬಂದೀಯ, ಎಲ್ಲರೂ ಇತ್ತಿನ ಬಂದಿ.
ಹಾಂ, ಇಲ್ಲಿಗೆ ಎಳ್ದು ಬಿಡಕ್ಕ ಬಿಡು, ಇಲ್ಲಿಗೆ ಇವ್ ಕಲ್ಸ್ಕೊಂಡ್ರೆ.
ಅಣ್ಣ, ಹಿಂಗೆ ಮಡಿಕೊಬಿಡ್ರಿ ನೆಕ್ಸ್ಟ್ ದಿನ ಬಂದಾಗ ಆ ಕಡೆ ಮೂಲೆ ಕಲ್ಸ್ಕಂದ್ರಂತೆ.
ಇವಾಗ ಇಲ್ಲಿಂದ ಹಾಕ ಹಂಗ ಇಲ್ಲಿ ಬಿಡೋದು ಕಾಂಪೌಂಡು ಬಿಟ್ ಬಿಟ್ ಬಿಟ್ಟಂಗ ಆಗ್ಬಿಟ್ಟದಲ್ಲ, ಯಾಕದು?
ಯಾವ್ದು?
ಅದೇ.
ಅದು ತ್ಯಾವಾಗ್ಬಿಟ್ಟಿದಲ್ಲ, ಅದು ಇದಾಗದ ಏನಾಗುತ್ತೆ?
ಎಲ್ಲಿ?
ಏ ಅದೇ ತ್ಯಾವಾಗಿತ್ತವು.
ಹೌದಾ?
ಹ್ಮ್ ಕೊಡ್ತಾರೆ ಅಂತೀವಿ ಮಾಡಿ.
ನೋಡು, ಒಂದು ಹೆಣ್ಣಾಳೆ ಯಾವ ಥರ ಕೆಲಸ ಮಾಡ್ತಿದಾರೆ ನೋಡ್ರಿ ಹೆಂಗೆ. ಶ್ರಮಜೀವಿ ಅಕ್ಕ, ಇಂಜಿನಿಯರು ಜೊತೆಗೆ ವರ್ಕರು ಎರಡು.
ಯಾವ ಇಂಜಿನಿಯರ್?
ಗಂಡಾಳಿಗೆ ಏನು ಕಮ್ಮಿ ಇಲ್ಲ.
ಯಾವ ಗಂಡಾಳಿಗೇನು, ಯಾವ ಗಂಡಾಳಿಗೇನಿಲ್ಲ.
ಹಾ.
ಸ್ವಲ್ಪ ಪೇರ್ಸ್ ತೋರ್ಸಕ್ಕೆ ಒಂದ್ಸತಿ.
ಹಾಂ, ಸಾಕು ಸಾಕು.
ಇವರೇ ನೋಡಿ, ಅವ್ರ ನಗುಗೆ ಅವ್ರ ನಗುಗೆ ಕಾಸು.
ಹೇಳೋರ
ಹೇಳತ್ತಮ್ಮ, ಎಷ್ಟಪ್ಪ? ಹ್ಮ್.
ರೇವಣ.
ಅವ್ರು ರವೇಣ ಅಂತ, ಇವರು ಶ್ರಮಜೀವಿ ಇಂಜಿನಿಯರ್ ಅಕ್ಕನ ಹಸ್ಬೆಂಡ್ ಅವರು.
ಏನಣ್ಣ ನೀನು ಮಾಡ್ತಾರದ ಸಸಿ ಅಣ್ಣ?
ಮಡ್ಕೊಳ್ತಾನೆ.
ಮಾಡ್ಕೊಲ್ ಮಾಡ್ಕೊಲ್.
ಅಲ್ಲಿಯ.
ಅವ್ರನ್ನ ವಿಡಿಯೋ ಮಾಡ್ತೇವೆ, ನಿಮ್ಮ ವಿಡಿಯೋ.
ನಾವು ಬೇರೆಯವ್ರನ್ನ ಬೆಳೆಸೋರು, ನಮ್ಮನ್ನ ಬೆಳೆಸ್ಕೊಳ್ಳೋದು ಬೇಡ.
ಸೀತಾಪುರನಾ? ಇಲ್ವಲ್ಲ ತವಲ್ವಣ ನೀನು ಮದುವೆ ಆಗಿರೋದು?
ಅವರಲ್ಲ, ಇಲ್ಲಿ ಅಲ್ಕುಪ್ಪೆ ಸೀತಾಪುರ ಉತ್ತರ ಕಲಾ ಇಲ್ಲಿ.
ಸೀತಾಪುರ.
ಹ್ಞೂ, ಇಲ್ಲಿ ವಾಲ್ತಾವ ಯಾರ್ಲ ಬರೋದು? ಬಿಳಿಕೆರೆ ಮದುವೆ ಆಗಿರೋದು.
ಹ್ಞೂ, ಬೆಳಕೆರೆ ತಾನೆ.
ಹಾ.
ಮತ್ತೆ ಸೀತಾಪುರ
ಮಾಡ ನೀಟಾಗಿ
ಅಲ್ಲೇ ತಗೋಲ್ಲ ಅಲ್ಲೇ.
ಇಲ್ಲಿಗಲ್ಲ
ನೀನು ಇಲ್ಲಿ ಬರೀಕಿಲ್ಲ ಅಂತ ಅದಕ್ಕೆ ಹೋಗ್ತದೆ, ನಾನು ಅದಕ್ಕೆ ಅಲ್ಲಿ ಬಿಡ್ತಾರೆ.
ತಿಂಡಿ ಕಿಡ್ಕಕ ಸರಿಯಾ?
ಏ ರಾಮ್, ಒಂಚೂರು ನೀಟು ನೀನು.
ರೈಟ್, ಸರಿಯಾ? ಹಾಂ, ಅಂದ್ರೆ ಅಲ್ಲಿ ಬಣ ನೀನು ನೀನು ಇಲ್ಲಿ ಬಕ್ಕ
ಇಲ್ಲಿ ಬನ್ನಿಲ್ಲ ಎಂಡಿಗೆ.
ಚೆಕ್ ಮಾಡೋದು ಹಂಗೆ. ಎಲ್ಲ ಕಂಪ್ಲೀಟ್ ಆಗಿದೆ, ಡ್ರೈ ಆಗಬೇಕು.
ಹ್ಞೂ, ಫೈನಲ್ ಫಿನಿಶಿಂಗ್ ಐತೈತೆ ತಾರ್ಸಿ ಲೆವೆಲಿಂಗ್.
ಫಿನಿಶಿಂಗ್.
ಅಲ್ಲೇ ಇದು ಮಾಡು, ಗ್ರೌಟ ಗ್ರೌಟ ಅಲ್ಲೇ ಮಿಕ್ಸ್ ಮಾಡ್ಬಿಟ್ಟು ಬೆಳೆಸಿರ್ತೀನಿ.
ಇಲ್ಲಿ ಕಡೆ ಸರಿ ಎರಡು ಮುಖ ಇರಿ. ಇಲ್ಲಿರೋ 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 ಇಲ್ಲಿಯಾ ಈಗ ಅವೇ ಕೆತ್ಕೊಂಡು ಇಲ್ಲಿರೋದು ತುರಿಗಳು. ಆ ಕಡೆ ದನಗಳೆಲ್ಲನೂ ಎತ್ತೈತೆ ನೀನು. ಹಾ ತಗೋ.
ಈಗ ಉಳ್ದಾರಮನ ಅಲೋಸಿ ಅಳ್ಳಾಡಿಲ್ವಾ?
ಇಲ್ಲ ಹಾಕ್ಬೇಕಾರೆ ಅಣ್ಣ.
ಹಾ,
ಸ್ಟಾಪ್ ಮಾಡ.
ಹಾಂ,
ಹೊಸ ಫೋನು.
ನೆನ್ನೆ ಗಂಟೆ ಯಾವ ಫೋನ್ ಹೇಳೋ ಅಂತಂದಿದ್ದು ನಿಂತೈತಲ್ಲ, ಕ್ಯಾಮ್ರಾ ಓಪನ್ ಐತಿತ್ತಲ್ಲ ಅದು.
Fifteen pro.
ಅದು ಇವತ್ತು ಚಾರ್ಜ್ ಹಾಕೋರೆ ವಾಪಸ್ ಬೇಕು ಒಂದು ಪಾಯಿಂಟ್ ಆಯ್ತದು.
ಈ ಇದೇ ಎಷ್ಟು ಅಂತ ಹೇಳಿದ ನಮ್ದು ಇನ್ಯಾವ ಕಾಲಕ್ಕೆ ಎಲ್ಲ ಎಲ್ಲ.
ಈ ಪ್ರಪೋರ್ಷನಲ್ಲಿ ಬರಲ್ಲ ಕಣ ಯಾರಾದ್ರು
ಹ್ಮ್ ಸಸಿ ಅವನು ಹೋಯ್ತಾನೆ ಅಣ್ಣ.
ಅಂತ ಹೇಳೋಣ.
ನೋಡಿ, ಇದು ಜಾಸ್ತಿ ಡ್ಯಾಮೇಜಿಂಗ್ ಇತ್ತು. ಈಗ ಕ್ಲೈಮ್ಯಾಕ್ಸು ಫುಲ್ಲು ಫಿಲಪ್ ಆಯಿತು, ಕ್ಲಿಯರ್ ಆಗೈತೆ.
ಇಲ್ಲಿ ಕಲ್ತು.
ಚೆನ್ನಾಗಿ ಕ್ಲಿಯರ್ ಮಾಡಿದ್ದಾನೆ. ಇವರೇ ಮನೆ ಓನರು. ಸರ್, ನಿಮ್ಗೆ ಖುಷಿ ಆಯ್ತಾ ಎಲ್ಲ ಕಂಪ್ಲೀಟ್ ಆಗಿರೋದು?
ಖುಷಿಯಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಹೌದಾ?
ಹತ್ರ ಬಾರ ಬಾಯಿಲ್ಗೆ.
ನಾ ಮಾಡಿರೋ ಕೆಲಸ ಇಷ್ಟ ಇದೆ ಸರ್ ವರ್ಕು.
ಹಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಲ್ಸ್ ಹಾಕಿದ್ದು ಎಲ್ಲ ಪ್ರಾಬ್ಲಮ್ ಆಗಿತ್ತು. ಇವಾಗ ಟೈಲ್ಸ್ ಬೇಡ, ಗಾರೆಲೆ ಮಾಡ್ಸದ ಅಂತ ನಮ್ಮ ಮನೋರ್ಗೆ ಹೇಳಿ ಮಾಡ್ಸಿದೀವಿ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನೀಟಾಗೆಲ್ಲ ವಾಟನೂ ಕೊಟ್ಟಿದ್ದಾರೆ. ಎಲ್ಲ ಚೆಕ್ ಮಾಡಿ ಬೆಳಗ್ಗೆಯಿಂದ ನೀಟಾಗಿ ಚೆನ್ನಾಗಿ ಮಾಡ್ತಾರೆ.